ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ. ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.
ಅನ್ಸುತ್ತೆ ಒಂದು ಎಮೋಷನಲ್ ಡಿಸಿಷನ್ ಪಾಪ ಯಾರಿಗಾದ್ರು, ಎಸ್ಪೆಷಲಿ ಇವರು ಯಂಗ್ ಫ್ಯಾಮಿಲಿ ಅಲ್ಲ, ಆ, ಗಂಡ ಹೆಂಡತಿ ಮಕ್ಕಳು. So as medical community it is a responsibility. See, ಎಲ್ಲ ಪೇಷಂಟ್ಸ್ ಇಂಪಾರ್ಟೆಂಟ್ ನಮಗೆ, ಬಟ್ ಏನಂದ್ರೆ ಯಂಗ್ ಫ್ಯಾಮಿಲಿ, ಯಂಗ್ ಪೀಪಲ್ ಇದ್ರೆ ಒಂದ್ ಸ್ವಲ್ಪ will be much more considerate. ಇವಾಗ ಇದೇ ಅರವತ್ತು ಎಪ್ಪತ್ತು ವರ್ಷ ಆಗಿದೆ, ನಾವು ಜಾಸ್ತಿ ಪುಷ್ ಮಾಡೋಕ್ಕಾಗಲ್ಲ ಟ್ರಾನ್ಸ್ಪ್ಲಾಂಟ್ ಬಗ್ಗೆ. ಅಂದ್ರೆ ಇವಾಗ ನಾವು ಅದು ಯುಟಿಲಿಟಿ ನೋಡ್ಬೇಕಾಗುತ್ತೆ. ಇವಾಗ ಟ್ರಾನ್ಸ್ಪ್ಲಾಂಟ್ ಅಂದ್ರೆ ಬರೀ ಒಂದು ಸರ್ಜರಿನೇ ಅಲ್ಲ, ಇದರಲ್ಲಿ ಒಂದು ಅಷ್ಟಷ್ಟು ದುಡ್ಡು ಇನ್ವಾಲ್ವ್ ಆಗಿರ್ತದೆ, ಯಂಗ್ ಪೀಪಲ್ ಇರ್ತಾರೆ, ರೆಸಿಪಿಯೆಂಟಿಗೆ ಏನಾದ್ರು ಆಯ್ತು, ಡೋನರ್ಗೂ ಏನಾದ್ರು ಆಯ್ತು ಅಂದ್ರೆ ಪಾಪ ಒಂದು ಫ್ಯಾಮಿಲಿನೇ ಹಾಳಾಗುತ್ತಲ್ಲ ಅಂತ ಒಂದ್ ಸ್ವಲ್ಪ ಅವೆಲ್ಲ ಥಾಟ್ ಪ್ರೊಸೆಸ್ ಬರ್ತವೆ. ಆ, ಸತ್ಯನಾರಾಯಣ ಹಿಂಗಿರ್ಲಿಲ್ಲ ಆಗ ಬಂದಾಗ. ನಿಂಗೆ ನೆನಪಿದೆ sir, four thirty five o'clock ಆಗಿತ್ತು ಅನ್ಸುತ್ತೆ ಬಂದಾಗ. ಆ, ಉಸಿರಾಡಕ್ಕೂ ಆಗ್ತಿರ್ಲಿಲ್ಲ. ಆವಾಗಲೇ by the time he came advanced ಇತ್ತು ಲಿವರ್ ಡಿಸೀಸ್, ಪಾಪ ಕಿಡ್ನಿನ ಇನ್ವಾಲ್ವ್ ಆಗ್ಬಿಟ್ಟಿತ್ತು. ಒಂದ್ಸರಿ ಲಿವರ್ ಡಿಸೀಸ್ ಅಲ್ಲಿ ಕಿಡ್ನಿ ಇನ್ವಾಲ್ವ್ ಕಿಡ್ನಿ ಒಂದ್ಸರಿ ಇನ್ವಾಲ್ವ್ ಆಗ್ಬಿಟ್ಟಂದ್ರೆ ಸ್ವಲ್ಪ ರಿಕವರಿ ಅಷ್ಟು ಸರಿ ಇರಲ್ಲ. ಅವ್ರ ಲಕ್, ದೇವರ ದಯೆಯಿಂದ ಎಲ್ಲ ಸೆಟ್ ಆಯ್ತು. ಸೊ ನವೆಂಬರ್ ಡಿಸೆಂಬರ್ ನೋಡಿದ್ವಿ, ಒಂದು ಫಿಫ್ಟೀನ್ ಡೇಸ್ ಅಲ್ಲಿ ವರ್ಕಪ್ ಎಲ್ಲ ಮಾಡ್ಬಿಟ್ಟು ಆಮೇಲೆ ಸ್ವಲ್ಪ ಬಯಾಪ್ಸಿ ಸಜೆಸ್ಟ್ ಮಾಡಿ ಜನವರಿಯಲ್ಲಿ ಇವ್ರದ್ದು ಸರ್ಜರಿ ಆಯ್ತು. ಅವ್ರ ಲಕ್ಕೋಸ್ಕರ ಅಥವಾ ಇದು ಹೆಂಗಂದ್ರೆ ಟ್ರಾನ್ಸ್ಪ್ಲಾಂಟ್ ಒಂಥರ ಚೆನ್ನಾಗಾಗುತ್ತೆ. ಟೆಕ್ನಿಕಲಿ it is ನಾವು it is okay. ಮುಂಚೆ ಒಂದು ಫೈವ್ ಸಿಕ್ಸ್ ಇಯರ್ಸ್ ಗಳಿಗೆ ಲಿವರ್ ಟ್ರಾನ್ಸ್ಪ್ಲಾಂಟ್ ಎಸ್ಪೆಷಲಿ ತುಂಬಾ ಕಷ್ಟ ಅನಿಸ್ತಾ ಇತ್ತು, ಔಟ್ಕಮ್ ಅಷ್ಟು ಚೆನ್ನಾಗಿರ್ಲಿಲ್ಲ. ಈಗ ನಾವು ಔಟ್ಕಮ್ is very good, ಈಗ ninety five to ninety nine percent survival rate ಇದೆ. ಸೊ ಆದ್ರೂ ಸರ್ಜರಿ ಸರ್ಜರಿ ಅಲ್ಲ, ಯಾರೇ ಆಗಲಿ surgery surgery till the patient ಮನೆಗೆ ಹೋಗುವವರೆಗೂ ಡಾಕ್ಟರ್ ಟೆನ್ಷನ್, ಪೇಷಂಟ್ಸ್ ಟ್ರಾನ್ಸ್ಪ್ಲಾಂಟ್ ಎಸ್ ಎಲ್ ಅವ್ರಿಗೆ ಅವ್ರಿಗೆ ಟೆನ್ಷನ್, ಎಸ್ ಎಲ್ ಟ್ರಾನ್ಸ್ಪ್ಲಾಂಟ್ ಆದ್ರೆ ಮನೆಗೆ ಹೋಗುವವರೆಗೂ ನಮ್ಗೊಂಥರ ಚಾಲೆಂಜಿಂಗ್ ತರ. ಸೊ ಇನ್ಫೆಕ್ಷನ್ ಆಗ್ಬೋದು, ಏನಾದ್ರು ರಿಯಾಕ್ಷನ್ಸ್ ಆಗ್ಬೋದು. ಸೊ ದೇವ್ರ ದಯೆಯಿಂದ ಇವ್ರದೆಲ್ಲ ಕರೆಕ್ಟ್ ಆಗಿ ಆಯ್ತು ಪಾಪ. ಸೊ ಟ್ರಾನ್ಸ್ಪ್ಲಾಂಟ್ ಆದ್ಮೇಲೆ ಅವರು ಕೂಡ ಚೆನ್ನಾಗಿ ಫಾಲೋ ಅಪ್ ಮಾಡಿದ್ದಾರೆ, ರೆಗ್ಯುಲರ್ ಟಚ್ ಅಲ್ಲಿ ಇದ್ದಾರೆ. ಒಂದ್ ಇಂಪಾರ್ಟೆಂಟ್ ಏನಂದ್ರೆ ಇವ್ರದ್ದು ಆಲ್ಕೋಹಾಲ್ ಇಂದ ಆಗಿರ್ಲಿಲ್ಲ liver disease. Alcohol liver disease ಆದ್ರೆ ನಮ್ಗೆ ಪ್ರಾಬ್ಲಮ್ ಏನ್ ಫೇಸ್ ಮಾಡ್ತೀವಿ ಅಂದ್ರೆ ಎಲ್ಲ ಚೆನ್ನಾಗಾಗುತ್ತೆ, ಮತ್ತೆ ಟ್ರಾನ್ಸ್ಪ್ಲಾಂಟ್ ಆದ್ಮೇಲೆ ಪೇಷಂಟ್ಗಳು ಏನ್ ಮಾಡ್ತಾರೆ, ಚೆನ್ನಾಗಾಗಿದೆ ಅಂತ ಮತ್ತೆ ಶುರು ಮಾಡ್ತಾರೆ ಕುಡಿಲಿಕ್ಕೆ, ಏನಾಗಲ್ಲ ಅಂತ. ಅದೊಂದು ಇವ್ರದ್ದಾಗಿದ್ದು ಫ್ಯಾಟಿ ಲಿವರ್ ಡಿಸೀಸ್ ಇಂದ. ಇವ್ರು ಡ್ರಿಂಕ್ಸ್ ಮಾಡ್ತಿರ್ಲಿಲ್ಲ, ಸ್ಮೋಕ್ ಮಾಡ್ತಿರ್ಲಿಲ್ಲ. ಬಟ್ ಏನಂದ್ರೆ ಇವ್ರಿಗೆ ಗೊತ್ತಾಗಿದೆ ತುಂಬಾ ಲೇಟ್ ಸ್ಟೇಜ್ ಲಿವರ್ ಡಿಸೀಸ್. ಇವಾಗ ನಾವೇ ನಾವೇ ಎಷ್ಟು ಜನ ಟೆಸ್ಟ್ ಮಾಡಿಸ್ಕೊಂತೀವಿ ಆರಾಮಿದ್ದಾಗ, ಯಾರು ಟೆಸ್ಟ್ ಮಾಡಿಸ್ಕೊಳ್ಳಲ್ಲ. ಸೊ ಫ್ಯಾಟಿ ಲಿವರ್ ಅದೇ ಜನವರಿ ಥರ್ಟೀನ್ತ್ ಏನಿದ್ದು ಫ್ಯಾಟಿ ಲಿವರ್ ಇವಾಗ ಟೆಸ್ಟ್ ಮಾಡಿಸಿ, test now, right now is the time. So fatty liver ಇದೆಯಾ ಇಲ್ಲ ಅಂತ ಟೆಸ್ಟ್ ಮಾಡಿಸ್ಬೇಕು. ಅಲ್ಲೇ ಟೆಸ್ಟ್ ಮಾಡಿಸ್ಬೇಕು, ಇಲ್ಲೇ ಟೆಸ್ಟ್ ಮಾಡಿಸ್ಬೇಕು ಅಂತಿಲ್ಲ. ಮಿನಿಮಮ್ ಒಂದು ಅಲ್ಟ್ರಾಸೌಂಡ್ ಒಂದಿಷ್ಟು ಬ್ಲಡ್ ಟೆಸ್ಟ್ ಮಾಡಿಸಿದ್ರು ಸಾಕು, ಗೊತ್ತಾಗುತ್ತೆ ಫ್ಯಾಟಿ ಲಿವರ್ ಇದೆನಾ ಇಲ್ಲ ಅಂತ. ಫ್ಯಾಟಿ ಲಿವರ್ ಇದ್ರೆ ಕೂಡ ಭಯ ಬೀಳೋ ಅವಶ್ಯಕತೆ ಇಲ್ಲ. ಯಾವ ಸ್ಟೇಜ್ ಅಲ್ಲಿ ಫ್ಯಾಟಿ ಲಿವರ್ ಇದೆ ಅಂತ ಗೊತ್ತಾಗುತ್ತೆ. ಅಡ್ವಾನ್ಸ್ ಸ್ಟೇಜ್ ಅಲ್ಲಿ ಫ್ಯಾಟಿ ಲಿವರ್ ಇದೆ ಅಂತಂದ್ರೆ ಕನ್ಸಲ್ಟ್ ಫಿಸಿಷಿಯನ್ಸ್ ಇರ್ತಾರೆ, ಡಾಕ್ಟರ್ಸ್ ಇರ್ತಾರೆ, ಅವ್ರನ್ನ ಕನ್ಸಲ್ಟ್ ಮಾಡ್ಬೇಕು. ಎಸ್ಪೆಷಲಿ ಇವಾಗ ಮನೇಲಿ ಯಾರಿಗಾದ್ರೂ ಫ್ಯಾಟಿ ಲಿವರ್ ಇಂದ ಲಿವರ್ ತೊಂದರೆ ಇದೆ ಅಂದ್ರೆ ಅವ್ರ ಮಕ್ಕಳಿಗೆ ಫ್ಯಾಟಿ ಲಿವರ್ ಬೇಗ ಬರೋ ಚಾನ್ಸಸ್ ಇದೆ. ಸೊ ಅಂತವ್ರೆಲ್ಲ ಒಂದ್ ಸ್ವಲ್ಪ ಆ, ಇದು ತಗೋಬೇಕು, ಏನೋ ಇಂಪಾರ್ಟೆನ್ಸ್ ತಗೋಬೇಕು ಹೆಲ್ತ್ ಬಗ್ಗೆ. ಏನ್ ಆರಾಮಾಗಿದ್ದೀನಿ, ನಡ್ಕೊಂತ ಇದೀನಿ, ನಾನೇನಿಲ್ಲ, ಅಲ್ಲಿ ವಾಕಿಂಗ್ ಮಾಡ್ತೀನಿ, ಬೆಳಗ್ಗೆ ಎದ್ದು ಹೇಳ್ತೀನಿ, ಅದೆಲ್ಲ ಹಳೆ ಕಾಲದ್ದು. ಯಾಕಂದ್ರೆ ಹಳೆ ಕಾಲದಲ್ಲಿ ನಮ್ಮಪ್ಪ, ನಮ್ಮಮ್ಮ, ನಮ್ಮ ತಾತ, ನಮ್ಮ ಅಜ್ಜಿ ಎಲ್ಲರೂ ಫಿಟ್ ಆಗಿರ್ತಿದ್ರು, ಚೆನ್ನಾಗಿ ತಿಂತಾ ಇದ್ರು, ಕೆಲಸ ಮಾಡ್ತಾ ಇದ್ರು. ನಾವು ಮನೆ ಬಿಟ್ರೆ ಕಾರು, ಕಾರ್ ಬಿಟ್ರೆ ಎ ಸಿ ರೂಮ್, ಇಲ್ಲ ಅಂದ್ರೆ ಬೈಕ್. ಸೊ ಅದರಿಂದ ಮತ್ತೆ ತಿಂತೀವಿ, ಎಲ್ಲ ತಿಂತೀವಿ, ಹೊರಗೆ ಹೋಗ್ತೀವಿ, ಅದು ತಿಂತೀವಿ, ತಿಂತೀವಿ, ಅದು ಕುಡಿತೀವಿ, ಅದು ಕುಡಿತೀವಿ. ಸೊ ಲೈಫ್ ಸ್ಟೈಲ್ ಸ್ವಲ್ಪ ಚೇಂಜ್ ಆಗಿದೆ. ಅದ್ರ ಪ್ರಕಾರ ನಮ್ಮ ಹೆಲ್ತ್ ಬಗ್ಗೆನೂ ನಾವು ಸ್ವಲ್ಪ ನಮ್ಮ ಥಾಟ್ ಪ್ರೊಸೆಸ್ ಚೇಂಜ್ ಮಾಡ್ಬೇಕು. ಹಾಗಾಗಿ ಸ್ವಲ್ಪ ಫ್ಯಾಟಿ ಲಿವರ್ ಬಗ್ಗೆ ಎಲ್ಲರಿಗೂ ಒಂದ್ ಸ್ವಲ್ಪ ನಿಮ್ ಕಡೆಯಿಂದ, ಪ್ರೆಸ್ ಕಡೆಯಿಂದ ಸ್ವಲ್ಪ ಇನ್ಫಾರ್ಮೇಶನ್ ಹೋಗ್ಬೇಕು ಜನಕ್ಕೆ. ನಾನು ಹೆಸರೇ ನೋಡ್ತೀನಿ, ಬರ್ತಾರೆ, ಏನ್ ಕೆಲಸ ಮಾಡ್ತೀಯಪ್ಪ ಅಂದ್ರೆ ರೈತ ಅಂತಾರೆ, ನೋಡಿದ್ರೆ ನಮ್ಕಿನ ದಪ್ಪ ಇರ್ತಾರೆ. ಸೊ ರೈತರ ಕಾನ್ಸೆಪ್ಟ್ ನಮ್ ತಲೆಯಲ್ಲಿ ಹೆಂಗಿರುತ್ತೆ, ರೈತರಿದ್ರೆ ಗಟ್ಟಿಮುಟ್ಟಿರ್ತಾರೆ, ತೆಳ್ಳಗಿರ್ತಾರೆ, ಫಿಟ್ ಇರ್ತಾರೆ ಅಂತ. ಬಟ್ ಇವಾಗಿನ ಕಾಲದಲ್ಲಿ ನಾವು ಸಿಟಿಗಳಿಗಿಂತ ರೈತರೇ ಜಾಸ್ತಿ ಒಂಥರ ಏನು they become more unhealthy. So ಅದು ಒಂದೆಲ್ಲ ಇವಾಗ ಅದು ಅದಕ್ಕೆ ಯಾವ ಭೇದ ಇಲ್ಲ, ಅದಕ್ಕೆ ಬಡವರು ಶ್ರೀಮಂತರು ಅಂತ ಏನು ಇಲ್ಲ. ಫ್ಯಾಟಿ ಲಿವರ್ ಎಲ್ಲರಿಗೂ ಬರ್ತದೆ, ಯಾಕಂದ್ರೆ ನಮ್ಮ ಹ್ಯಾಬಿಟ್ಸ್ ಅಂತ ಚೇಂಜ್ ಆಗುತ್ತೆ. ಸೊ ಇವಾಗ ಕುಡಿಯೋದಿಲ್ಲ, ಇನ್ನಲ್ಲಿ ಲಿವರ್ ಡಿಸೀಸ್ ಬಂದಿದೆ ಅದಕ್ಕೆ ಅಂತಾರಲ್ಲ, ಹಾ ಏನ್ ಸರ್ ಕುಡಿಯೋದಿಲ್ಲ, ನಾವು ತಿನ್ನೋದಿಲ್ಲ, ನಮಗೆ ಲಿವರ್ ಪ್ರಾಬ್ಲಮ್ ಬಂದಿದೆ ಅಂತ. ಸೊ ಫ್ಯಾಟಿ ಲಿವರ್ ಇಂದ ಬರೀ ಲಿವರ್ ಒಂದೇ ಎಫೆಕ್ಟ್ ಆಗಲ್ಲ, ಹಾರ್ಟ್ ಎಫೆಕ್ಟ್ ಆಗುತ್ತೆ. ಇವಾಗ ಅಂತೀವಲ್ಲ, ಬೇಗ ಬೇಗನೆ ಹಾರ್ಟ್ ಅಟ್ಯಾಕ್ ಆಗ್ತದೆ ಜನಕ್ಕೆ, ಐವತ್ತು ವರ್ಷಕ್ಕೆ ಹಾರ್ಟ್ ಅಟ್ಯಾಕ್, ನಲ್ವತ್ತು ವರ್ಷಕ್ಕೆ ಹಾರ್ಟ್ ಅಟ್ಯಾಕ್. ಸೊ ರೆಟ್ರೋಸ್ಪೆಕ್ಟಿವ್ ಆಗಿ ನೋಡಿದ್ರೆ ಫ್ಯಾಟಿ ಲಿವರ್ ಡಿಸೀಸ್ ಎಲ್ಲದಕ್ಕೂ ಕಾರಣ ಇದೆ. ಸೊ ಫ್ಯಾಟಿ ಲಿವರ್ ಇಂದ ಬರೀ ಫ್ಯಾಟಿ ಲಿವರ್ಗೆ ತೊಂದರೆ ಆಗ್ಬೇಕಂತಿಲ್ಲ, ಬೇರೆ ಬೇರೆ ಆರ್ಗನ್ಸ್ ಪ್ರಾಬ್ಲಮ್ ಆಗ್ಬೋದು. ಸೊ ಸಾಧಾರಣ ಪೇಷಂಟ್
ಸರ್ ಸರ್ ಸಿಂಪ್ಟಮ್ಸ್ ಏನಿರ್ತಾವಲ್ಲ ಆ ಥರ?
ಹಾ ಅದೇ ಫ್ಯಾಟಿ ಲಿವರ್ ಏನ್ ಸಿಂಪ್ಟಮ್ ಇರಲ್ಲ, ಅದೇ ಬರೋದು ಪ್ರಾಬ್ಲಮ್. ಅದು ಸೈಲೆಂಟ್ ಡಿಸೀಸ್ ಅಂತೀವಿ. ಅದು ಒಂದೇ ಸರಿ ಇದೇ ಹೀಸ್ ಎಕ್ಸಾಂಪಲ್ ಗೊತ್ತಾಗಿದ್ದೆ ಲಿವರ್, ಇನ್ನೇನು ಲಿವರ್ ಟ್ರಾನ್ಸ್ಪ್ಲಾಂಟ್ ಮಾಡೋ ಸ್ಥಿತಿ ಗೊತ್ತಾಗಿದೆ ಪಾಪ. ಎಷ್ಟು ಜನ ಪ್ರಿಪೇರ್ ಆಗಿರ್ತೀವಿ ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ, ಯಾವ ಶಾಕಿಗೆ ಎಷ್ಟು ಜನ ಪ್ರಿಪೇರ್ ಆಗಿರ್ತೀವಿ? ನಮ್ಮನೆಯೊಳಗೆ ಯಾರಿಗೊಬ್ಬರು ನಲವತ್ತೈದು ನಲವತ್ತಾರು ವರ್ಷಕ್ಕೆ ಇವ್ರು ಲಿವರ್ ಟ್ರಾನ್ಸ್ಪ್ಲಾಂಟ್ ಮಾಡ್ಬೇಕು, ಮೂವತ್ತು ಲಕ್ಷ ನಲವತ್ತು ಲಕ್ಷ ಬೇಕು ಅಂದ್ರೆ ಎಷ್ಟು ಜನ ಮಾಡಿಸ್ಕೊಳ್ತಾ ಇರ್ತೀವಿ? ಆಗಲ್ವಲ್ಲ. ಸೊ ಹಾಗೆ ಅದಕ್ಕೆ ಮುಂಚೆನೆ ಒಂದ್ ಸ್ವಲ್ಪ ಅದಕ್ಕೆ ಡಿಸೀಸ್ ಇದೆ ಇಲ್ಲೋ, ಇದ್ರೆ ಯಾವ ಯಾವ ಡಿಸೀಸ್ ಸ್ಟೇಟ್ ಅಲ್ಲಿ ಇದೆ ಅದನ್ನೆಲ್ಲ ನೋಡ್ಕೊಂಡು
ಆ ಸಮಸ್ಯೆ ಹೆಂಗ್ ಸರ್ ಗೊತ್ತಾಗೋದು?
ಬ್ಲಡ್ ಟೆಸ್ಟ್ ಇಂದಾನೆ ಗೊತ್ತಾಗುತ್ತಾ?
blood test, ultrasound, blood test ultrasound minimum ಮಾಡಿಸ್ಕೋಬೇಕು.
ಅಲ್ಲ ಸರ್, ಈ ಸಮಸ್ಯೆ ಹೆಂಗ್ ಗೊತ್ತಾಗುತ್ತೆ ಸರ್?
ಅದೇ ಇವಾಗ ಸಮಸ್ಯೆ ಗೊತ್ತಾಯ್ತು ಅಂದ್ರೆ ಅವಲೇ ಲೇಟ್ ಸ್ಟೇಜ್ ಅದು. ಇವಾಗ ಸತ್ಯನಾರಾಯಣ ಗೊತ್ತಾಯ್ತು ಸಮಸ್ಯೆ, ಹೊಟ್ಟೆಲಿ ನೀರು ತುಂಬ್ಕೊಂತ ಇದೆ, ಕಾಲು ನೋವು ತುಂಬ್ಕೊಂತ ಇದೆ, ಆಯಾಸ ಬರ್ತಾ ಇದೆ, ಹೊಟ್ಟೆಲಿ ಸ್ವಲ್ಪ ಜಾಂಡಿಸ್ ಆಗ್ತಾ ಇದೆ, ಅವಾಗಲೇ ಒಂದು ಸ್ಟೇಜ್ ಮುಂದೆ ಹೋಗ್ಬಿಟ್ಟಿದೆ ಅವನಿಗೆ. ಆ ಸ್ಟೇಜ್ ಒಳಗೆ ಗೊತ್ತಾದ್ರೆ ಅದನ್ನ ರಿವರ್ಸ್ ಮಾಡೋದು. ಒಂಥರ ಈ ಈತ ಬಂದ ಪರಿಸ್ಥಿತಿ ಒಳಗೆ ಇಷ್ಟೆಲ್ಲ ಆಗಿ ಮತ್ತೆ ಕಿಡ್ನಿ ಎಫೆಕ್ಟ್ ಆಗಿದೆ.
ಕಿಡ್ನಿ ಎಫೆಕ್ಟ್ ಆಗಿರ್ಲಿಲ್ಲ, ಕಿಡ್ನಿ ಎಫೆಕ್ಟ್ ಆಗಿ ಲಂಗ್ಸ್ ಎಫೆಕ್ಟ್ ಆದ್ರೆ ಏನಾಗುತ್ತೆ ಅಂದ್ರೆ ನಮ್ಗೆ ಟ್ರೀಟ್ಮೆಂಟ್ ಕೊಡೋ ಆಪ್ಷನ್ಸ್ ಕಮ್ಮಿ ಆಗ್ಬಿಡ್ತವೆ. ಬರೀ ಕಿಡ್ನಿ ಎಫೆಕ್ಟ್ ಆಗಿದ್ದಿಲ್ಲ ಅಂದ್ರೆ ನಾವು ಸ್ವಲ್ಪ ಟ್ರೀಟ್ಮೆಂಟ್ ಕೊಟ್ಬಿಟ್ಟು ಹೊಟ್ಟೆ ನೀರಲ್ಲಿ ಕಮ್ಮಿ ಮಾಡಕ್ಕೆ ಟ್ರೀಟ್ಮೆಂಟ್ ಕೊಡ್ತಿದ್ವಿ, ಎಂಡೋಸ್ಕೋಪಿ ಮಾಡ್ತಿದ್ವಿ. ಬಟ್ ಈ ಪರಿಸ್ಥಿತಿಯಲ್ಲಿ ಬಂದಾಗ ನಮಗೆ ನಮ್ ಕೈ ಕಟ್ಟದಂಗ ಆಗ್ತದೆ. ಟ್ಯಾಬ್ಲೆಟ್ಸ್ ಕೊಟ್ರೆ ಕಿಡ್ನಿ ಎಫೆಕ್ಟ್ ಆಗ್ತದೆ, ಟ್ಯಾಬ್ಲೆಟ್ಸ್ ಕೊಟ್ಟಿಲ್ಲ ಅಂದ್ರೆ ಉಸಿರಾಡಕ್ಕಾಗಲ್ಲ, ಆ ತರ. ಅವಾಗ ಟ್ರಾನ್ಸ್ಪ್ಲಾಂಟ್ ಒಂದು ಆಪ್ಷನ್ ನೋಡಿ. ಟ್ರಾನ್ಸ್ಪ್ಲಾಂಟ್ ಇಲ್ಲ ಅಂತಂದ್ರೆ ಒಂದು ಟೂ ತ್ರೀ ಮಂತ್ಸ್ ಅಲ್ಲೇ it will end, ಆ ತರ.
ಈಗ ಪ್ರಿಲಿಮಿನರಿ ಸ್ಟೇಜ್ ನಲ್ಲಿ ಇದ್ರೆ
ಸಿಂಪ್ಟಮ್ಸ್ ಬರೋದ್ರಲ್ಲೇ ಫ್ಯಾಟಿ ಲಿವರ್ ಗೊತ್ತಾಗಿ ಅದನ್ನ ನೋಡ್ಕೊಂಡು ಮಾಡಿದ್ರೆ, ಪ್ರಿವೆಂಟ್ ಮಾಡಿದ್ರೆ that is very good. Symptoms ಗೊತ್ತಾಯ್ತು ಅಂದ್ರೆ that is already advance stage. ಇವಾಗ ಫೈಬ್ರೋಸ್ಕ್ಯಾನ್ ಅಂತ ಒಂದು ಹೊಸ ಬಂದಿದೆ ಮಷಿನ್. ಸೊ ಫೈಬ್ರೋಸ್ಕ್ಯಾನ್ ಅಲ್ಲಿ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಯಾವ ಸ್ಟೇಜ್ ಅಲ್ಲಿ ಫ್ಯಾಟಿ ಲಿವರ್ ಇದೆ, ಎಷ್ಟು ಫ್ಯಾಟ್ ಇದೆ ಲಿವರ್ ಅಲ್ಲಿ ಅಂತ ಗೊತ್ತಾಗ್ತದೆ.
ಸರ್, ಇವ್ರು ಡೋನರ್ ಇದ್ರು, ಹೊರಗಡೆ ಡೋನರ್ ಅಂದ್ರೆ ಅಮೌಂಟ್ ಏನು ಜಾಸ್ತಿ ಆಗುತ್ತೆ?
ಸೊ ಅಮೌಂಟ್ ಅನ್ನೋದಕ್ಕಿಂತ ಹೇಗೆ ಅಂತಂದ್ರೆ, ಲಾ ಏನ್ ಅಲೋ ಮಾಡುತ್ತೆ ನಮಗೆ ಅಂದ್ರೆ, ಸೊ ಸತ್ಯನಾರಾಯಣ ಇದ್ದ ಸತ್ಯನಾರಾಯಣ ವೈಫ್ ಕೊಟ್ರು, ಸೊ ಇದೇನ್ ಲೀಗಲ್ಲಿ ಏನ್ ಪ್ರಾಬ್ಲಮ್ ಆಗಲ್ಲ. ಅಪ್ಪ ಅಮ್ಮ ಕೊಡ್ಬೋದು, ಫಸ್ಟ್ ಡಿಗ್ರಿ ರಿಲೇಟಿವ್ಸ್ ಅಂತೀವಿ, ಅಪ್ಪ ಅಮ್ಮ, ಅಕ್ಕ ತಂಗಿ, ಅಣ್ಣ ತಮ್ಮ, ಮಕ್ಕಳು, ಅವ್ವ ತಾತ, ಇಷ್ಟು ಜನ ಕೊಟ್ರೆ ಏನು ಪ್ರಾಬ್ಲಮ್ ಆಗಲ್ಲ. ಅಕಸ್ಮಾತ್ ಇವ್ರ ಮೇಲೆ ಯಾರಿಗೂ ಇರ್ಲಿಲ್ಲ, ಇವ್ರ ಬ್ಲಡ್ ಗ್ರೂಪ್ ಬೇರೆ ಇತ್ತು ಅಂತಂದ್ರೆ ಸೆಕೆಂಡ್ ಡಿಗ್ರೀಸ್ ಅಂದ್ರೆ ಅವು ಇವ್ರ ಅಣ್ಣ ಇವ್ರ ಅಣ್ಣ ತಮ್ಮನ ಮಕ್ಕಳು ಅವ್ರು ಕೊಡ್ಬೋದು. ಅದಕ್ಕೆ ಅಂದ್ರೆ ನಮಗೆ ಲಿವರ್ ಅಲ್ಲಿ ಒಂದು ಬೆಸ್ಟ್ ಏನಂದ್ರೆ ಬರೀ ಬ್ಲಡ್ ಗ್ರೂಪ್ ಮ್ಯಾಚ್ ಆದ್ರೆ ಸಾಕು. ಸೊ ಇಬ್ರದ್ದು ಪಾಸಿಟಿವ್ ಇತ್ತು, ಸೊ ಪ್ರಾಬ್ಲಮ್ ಇರ್ಲಿಲ್ಲ.
ಅಲ್ಲ ಸರ್, ಈಗ ಹೊರಗಡೆ ಆ, ಇದು
ಹೊರಗಡೆ ಏನಾದ್ರು ಕೊಡಬೇಕು ಅಂತಂದ್ರೆ ಲಿವಿಂಗ್ ಡೋನರ್ ಕೊಡಕ್ಕಾಗಲ್ಲ.
ಹಾಂ.
ಕೆಡವರ್ ಅಂತಂದ್ರೆ ಅವ್ರು ಯಾರಾದ್ರೂ ಅಕಸ್ಮಾತ್ ಇವ್ರ ಹತ್ರ ಇರ್ಲಿಲ್ಲ ಕೊಡ್ಲಿಕ್ಕೆ ಅಂದ್ರೆ ಇವ್ರನ್ನ ಲಿಸ್ಟ್ ಅಲ್ಲಿ ಹಾಕಿರ್ತೀವಿ.
ಹಾಂ.
ಒಂದೊಂದು ಹಾಸ್ಪಿಟಲ್ ಒಂದೊಂದು ಲಿಸ್ಟ್ ಇರುತ್ತೆ, ಆ ಲಿಸ್ಟ್ ಪ್ರಕಾರ ಸೀನಿಯಾರಿಟಿ ಪ್ರಕಾರ ಕೊಡ್ತಾ ಹೋಗ್ತೀವಿ.
ಅದೇ ಯಾರಾದ್ರೂ ಡೆತ್ ಆದಾಗ ಅದನ್ನ ತಗೊಂಡು
ಅವ್ರ ಡೆತ್ ಆದಾಗ ಆ ಅಲ್ಲಿರೋರು ಒಪ್ಕೋಬೇಕು, ಅವ್ರ ಫ್ಯಾಮಿಲಿ ಒಪ್ಕೋಬೇಕು. See, this is also the problem of fatty liver. ಇವಾಗ ಎಷ್ಟು ಜನ ಡೆತ್ ಆಗ್ತಿದಾರಲ್ಲ, ಎಷ್ಟೊಂದು ಆರ್ಗನ್ ಯೂಸ್ ಮಾಡಕ್ ಆಗ್ತಾ ಇಲ್ಲ ನಮಗೆ, ಯಾಕಂದ್ರೆ ಆ ಆರ್ಗನ್ ಎಲ್ಲ ಫ್ಯಾಟಿ ಲಿವರ್ ಇರುತ್ತೆ, ನೋಡ್ಕೊಂಡಿರಲ್ಲ. ಎಷ್ಟು ಮೊನ್ನೆ ನಾನು ಅದೇ ಇವಾಗ ಎಷ್ಟು ಒಂದು ಮೂವತ್ತು ನಲವತ್ತು ವರ್ಷದ ಜನದ್ದು ಆರ್ಗನ್ ಸಿಕ್ಕರು ಆರ್ಗನ್ ಯೂಸ್ ಮಾಡೋ ಯೋಗ್ಯತೆ ಇಲ್ಲ, ಯಾಕಂದ್ರೆ ಅದು ಫ್ಯಾಟಿ ಲಿವರ್ ಇದೆ. ಸೊ ಆ ತರ ಇದೆ. ಸೊ
ಇವ್ರದ್ದಾದ್ಮೇಲೆ ಮತ್ತೆ ಎಷ್ಟು ಜನಕ್ಕೆ ಆಯ್ತು ಸರ್? ಈ
ತುಂಬಾ ಜನಕ್ಕೆ ಮಾಡ್ತೀವಿ. ಸಿ, ಇದು ಒಂದು ಹಾಸ್ಪಿಟಲ್ ಅಲ್ಲ, ತುಂಬಾ ಜನ ಹಾಸ್ಪಿಟಲ್ ಇರುತ್ತೆ. ಅನ್ಲೈಕ್ ಇನ್ the West ಇಲ್ಲಿ ಅದು ಎಷ್ಟು ಜನ ಅಂತ ಗೊತ್ತಾಗಲ್ಲ. ಸರ್ಕಾರದ ಹತ್ರ ನಾವು ಹೊರಗೆ ಹತ್ತು ಜನ ಬಂದ್ರೆ ಹತ್ತು ಜನ ಇಷ್ಟು ಇಷ್ಟು ನಾವು ಮಾಡ್ತೀವಿ ಅಂತ ಸರ್ಕಾರದ ಹತ್ರ ಫುಲ್ ಟೋಟಲ್ ಕರ್ನಾಟಕದಲ್ಲಿ ಎಷ್ಟಿದೆ ಅಂತ ಗೊತ್ತಾಗುತ್ತೆ. ಜೀವ ಸಾರ್ಥಕತೆ ಅಂತ ಒಂದು ಆರ್ಗನೈಸೇಷನ್ ಮಾಡಿದ್ದಾರೆ. ಸೊ ಅದರಲ್ಲಿ ಎಲ್ಲಾ ಲಿಸ್ಟ್ ಕಳಿಸ್ತೀವಿ ನಾವು, ನಮ್ಗೆ ಎಷ್ಟು ಜನ ಮಾಡಿದೀವಿ ಏನು ಅಂತ, ಎಷ್ಟು ಜನ ಲಿಸ್ಟಿಂಗ್ ಮಾಡಿದೀವಿ ಅಂತ ಅವ್ರ ಹತ್ರ ನಿಮ್ಗೆ ಟೋಟಲ್ ನಂಬರ್ ಸಿಗ್ಬೋದು. ಸೊ ಇವಾಗಿನ ಕಾಮನ್ ಆಗಿ ಡಿಸೀಸ್ ಇರೋದು ಎರಡೇ. ಇವಾಗ ಮುಂಚೆ ಆದ್ರೆ ಹೆಪಟೈಟಿಸ್ ಬಿ, ಹೆಪಟೈಟಿಸ್ ಅಂತ ಇದೀವಿ. ಇವಾಗ ಒಂದು ಆಲ್ಕೋಹಾಲ್ ಕುಡಿದು ಕುಡಿದು ಹಾಳಾಗಿರೋದು, ಇನ್ನೊಂದು ನಾನ್ ಆಲ್ಕೋಹಾಲ್ ಕುಡಿಲ್ದೆ ಈಗ ಬೊಜ್ಜು ಬಂದು ಡಯಾಬಿಟಿಸ್ ವರೆಗೆ ಆಗ್ತಿರೋದು.
ಈ ಪರ್ಸೆಂಟೇಜ್ ಜಾಸ್ತಿ ಆಗಿದೆ ಸರ್ ಈ ಎಷ್ಟು ಪರ್ಸೆಂಟ್ ಆಗಿದೆ ಸರ್?
ಪರ್ಸೆಂಟೇಜ್ ತುಂಬಾ ಜಾಸ್ತಿ ಆಗಿದೆ. ಸೊ ಏನ್ ಹೇಳಿ?
ಜಾಸ್ತಿ ಆಗಿದೆ.
ಏನೋ ಕ್ವಶನ್ ಕೇಳಿದ್ರೆ
ನೂರಕ್ಕೆ ಎಷ್ಟು ಜನಕ್ಕೆ ಅಂತ?
ನೂರಕ್ಕೆ ಇವಾಗ ಸ್ಟಡೀಸ್ ಪ್ರಕಾರ ಏನಂದ್ರೆ ನೂರು ಜನದಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಜನಕ್ಕೆ ಫ್ಯಾಟಿ ಲಿವರ್ ಇರುತ್ತೆ. ಆ ಫ್ಯಾಟಿ ಲಿವರ್ ಅಲ್ಲಿ ಪ್ರೋಗ್ರೆಸ್ ಆಗೋದು ಒಂದು ಹತ್ತರಿಂದ ಒಂದು ಹತ್ತು ಪರ್ಸೆಂಟ್ ಅಂದ್ರೆ ಅದು ಆ ಮೂವತ್ತು ಜನದಲ್ಲಿ ಒಂದು ಐದು ಪರ್ಸೆಂಟ್ ಐದು ಜನಕ್ಕೆ Progressive fatty liver disease ಆಗ್ಬೋದು.
ಹಾಂ, ಇಲ್ಲ ಸರ್, ಇಲ್ಲ ಸರ್, ಇಲ್ಲ. ಎಲ್ಲಿಗೆ ಹೋಗ್ಬೇಕು ನೀವು sir?
ಸರ್, ಈ ಟ್ವೆಂಟಿ ಒನ್ ಲ್ಯಾಕ್ಸ್ ಅಂತ ಹೇಳಿದ್ರಲ್ಲ,
Yes sir, yes sir, ನಾನು ಹೊರಗಡೆ ಇದ್ದೀನಿ ಸರ್ ಈಗ.
ಹ್ಮ್
ನಾನು ರೂಟ್ ಹತ್ರ ಇದ್ದೀನಿ.
ಅದು ಏ ಅಷ್ಟೊಂದು ಖರ್ಚು ಏನಕ್ಕಾಗುತ್ತೆ ಸರ್?
ಹಾಂ, ಫಸ್ಟ್ ಮೀಟಿಂಗ್ ಆಯಿತು, ಬರ್ತೀನಿ ಸರ್, ಕಾಲ್ ಮಾಡ್ತೀನಿ.
ಓ ಇದು ಆಕ್ಚುಲಿ ಖರ್ಚು ಅನ್ನೋದ್ಕಿಂತ ಅದರಲ್ಲಿ ಕನ್ಸ್ಯೂಮಬಲ್ಸ್ ತುಂಬಾ ಉಪಯೋಗಿಸ್ತೀವಿ.
ಓಕೆ, ನಿಮಗೆ ಎಷ್ಟು ಗಂಟೆ ಸಿಗ್ತೀವಿ ಸರ್ ನೀವು?
ಈ ಸೊಲ್ಯೂಷನ್ ಈ ಲಿವರ್ ತೆಗೆದ್ರೆ ಸುಮ್ಮನೆ ಲಿವರ್ ತೆಗೆದು ಹಿಂಗ್ ಹಾಕಕ್ ಬರಲ್ಲ. ಅದನ್ನ ಲಿವರ್ ನ ತೆಗಿಬೇಕು, ಟ್ರೀಟ್ ಮಾಡ್ಬೇಕು, ಅದನ್ನ ಬೇರೆ ಒಂದು ಸೊಲ್ಯೂಷನ್ ಇರುತ್ತೆ, ಆ ಸೊಲ್ಯೂಷನ್ ಅಲ್ಲಿ ಟ್ರೀಟ್ ಮಾಡ್ಬೇಕು.
ಅಲ್ಲ, ನಾವು ಸಂಜೆ ಫಸ್ಟ್ ಬಂದಿದ್ದೀನಿ, ಈಗ ಮೀಟಿಂಗ್ ಇದೆ. ನೆಕ್ಸ್ಟ್ ಎಷ್ಟು ಗಂಟೆ ಕಾಲ್ ಮಾಡಲಿ?
ಆ ಸೊಲ್ಯೂಷನ್ ಒಂದ್ ಲೀಟರ್ ಎಷ್ಟೋ ಲಕ್ಷ ಆಗುತ್ತೆ.
ಒಂದು ಗಂಟೆಗೆ ಕಾಲ್ ಮಾಡಲಾ?
ಆ ತರ ಕನ್ಸ್ಯೂಮಬಲ್ಸ್ ಆಗುತ್ತೆ ಇದರಲ್ಲಿ.
ಹಲೋ
ಈಗ ಲಿವರ್ ಕೊಟ್ಟೋ ಪರಿಸ್ಥಿತಿ ಏನು ಸರ್?
ಹಲೋ,
ಇಲ್ಲೇ ಇದಾರಲ್ಲ ಎಕ್ಸಾಂಪಲ್ ಇದಾರೆ. ಲಿವಿಂಗ್ ಡೋನರ್ ಅಂದ್ರೆ ಕೆಡವರ್ ಅಂದ್ರೆ ಓಕೆ, ಕೆಡವರ್ ಎಲ್ಲರಿಗೂ ಗೊತ್ತು.
ಹಾಂ ಸರ್, ಓಕೆ ಓಕೆ.
ಲಿವಿಂಗ್ ಡೋನರ್ ಏನಂದ್ರೆ ಇವ್ರು ಈ ಮನುಷ್ಯನಿಗೆ ಉಳಿಲಿಕ್ಕೆ ಮಿನಿಮಮ್ ತರ್ಟಿ ಪರ್ಸೆಂಟ್ ಲಿವರ್ ಬೇಕು. ಸೊ ತರ್ಟಿ ಪರ್ಸೆಂಟ್ ಉಳ ತರ್ಟಿ ಪರ್ಸೆಂಟ್ ಆದ್ಮೇಲೆ ಲಿವರ್ ಕೊಡ್ಬೋದು ಎಕ್ಸ್ಟ್ರಾ ಇದ್ರೆ. ಹಂಗಂತ ಹೇಳಿ ತರ್ಟಿ ಪರ್ಸೆಂಟ್ ಆದ್ಮೇಲೆ ಒಂದು ಇಪ್ಪತ್ತು ಪರ್ಸೆಂಟ್ ಲಿವರ್ ಕೊಡ್ತೇನೆ ಅಂದ್ರೆ ಆಗಲ್ಲ. ಈತನ್ ಉಳಿಬೇಕು ಅಂದ್ರೆ ಒಂದು ಫಾರ್ಮುಲಾ ಇರುತ್ತೆ, ಎಂಟು ಪರ್ಸೆಂಟ್ ಇರ್ಬೇಕು. ಇದು ಅಕಸ್ಮಾತ್ ನೂರ್ ನೂರ್ ಇದ್ರೆ, ನೂರ್ ಕೆಜಿ ಇದ್ರೆ ಮಿನಿಮಮ್ ಅದು ಎಂಟ್ನೂರು ಗ್ರಾಮ್ ಇರ್ಬೇಕು ಲಿವರ್. ಪಾಯಿಂಟ್ ಏಟ್ ಇರ್ಬೇಕು ರೇಷಿಯೋ. ನೂರ್ ಇದ್ರೆ ಪಾಯಿಂಟ್ ಪಾಯಿಂಟ್ ಎಂಟು ಆ ತರ ಎಂಟ್ ಎಂಟ್ನೂರು ಗ್ರಾಮ್, ನೂರು ಗ್ರಾಮ್ ನೂರು ಕೆಜಿಗೆ ಎಂಟ್ನೂರು ಗ್ರಾಮ್ ಆ ತರ ಪಾಯಿಂಟ್ ಏಟ್ ರೇಷಿಯೋ ಮಾಡಿ ತಗೊಂಡು ಕಮ್ಮಿ ಆಯ್ತಂದ್ರೆ ತಗೊಳ್ಳೋದು.
But daily life maintenance cost ಎಷ್ಟು medically?
ಹಂಗ ನೋಡಿದ್ರೆ ಇದು ಮೋಸ್ಟ್ ಕಾಸ್ಟ್ ಎಫೆಕ್ಟಿವ್ ನಮ್ ಕಂಟ್ರಿಯಲ್ಲೇ, ನಮ್ ದೇಶದಲ್ಲೇ, ಅದು ಕರ್ನಾಟಕದಲ್ಲೇ. ಬೇರೆ ಬೇರೆ ಕಂಟ್ರಿಯಲ್ಲಿ ತುಂಬಾ ಕಾಸ್ಟ್ಲಿ. ಅದಕ್ಕೆ ನಾವು ನಾವು ಕೂಡ ಬೇರೆ ದೇಶದವ್ರನ್ನ ತುಂಬಾ ಮಾಡಿ ಕಳಿಸ್ತೀವಿ ಟ್ರಾನ್ಸ್ಪ್ಲಾಂಟ್ಸ್, ಯಾಕಂದ್ರೆ ಬೇರೆ ಕಡೆ ಅಫೋರ್ಡ್ ಮಾಡಕ್ಕಾಗಲ್ಲ.
ಅಲ್ಲ, per month per month ten thousand rupees is affordable is.
ಇವಾಗ ಇನ್ನೊಂದು tablets ಗೆ Initially costly ಆಗುತ್ತೆ ಸರ್. ಸಿ ಇವಾಗ ಇವ್ರದ್ದು ಥರ್ಡ್ ಥರ್ಡ್ ಇಯರ್ ಆನಿವರ್ಸರಿ ಅದಕ್ಕೆ ಮಾಡಿರೋದು. ಸೊ ಬರ್ತಾ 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 ಕಮ್ಮಿ ಆಗುತ್ತೆ. ಅವಾಗ ಏನಾಗುತ್ತೆ ಅಂದ್ರೆ ಇನಿಷಿಯಲಿ ಹೊಸದಾಗಿ ಲಿವರ್ ಹಾಕಿದಾಗ ಬಾಡಿ ಇದನ್ನ ತಕ್ಕೊಳ್ಳಲ್ಲ, ರಿಜೆಕ್ಟ್ ರಿಜೆಕ್ಷನ್ ಅಂತೀವಿ. ಅದಕ್ಕೆ ಜಾಸ್ತಿ ಟ್ಯಾಬ್ಲೆಟ್ಸ್ ಕೊಡ್ಬೇಕಾಗುತ್ತೆ. ಫಸ್ಟ್ ಸಿಕ್ಸ್ ಮಂತ್ಸ್ ತುಂಬಾ ಇದು ಆಗುತ್ತೆ. ಬರ್ತಾ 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 ಯಾವಾಗ ಬಾಡಿ ನಮ್ದು ಸೆಟ್ ಆಗುತ್ತೋ ಸಪ್ರೆಷನ್ ಕಮ್ಮಿ ಆಗುತ್ತೆ. ಅಂದ್ರೆ ಇಮ್ಯುನೋ ಸಪ್ರೆಷನ್ ಅಂತ ಹೇಳಿ ಹೇಳ್ತೀವಿ, ಅದು ಆಂಟಿ ರಿಜೆಕ್ಷನ್ ಮೆಡಿಸಿನ್ ಅಂತ ಎಲ್ಲ ಹೇಳ್ತೀವಿ, ಅದು ಕೂಡ ಕಮ್ಮಿ ಆಗುತ್ತೆ.
ಅವ್ರ ಟ್ಯಾಬ್ಲೆಟ್ ಎಷ್ಟು ದಿನ ಯೂಸ್ ಮಾಡ್ಬೇಕು ಸರ್ ಟ್ಯಾಬ್ಲೆಟ್ಸ್?
ಇವರು ರೆಸಿಪಿಯೆಂಟ್ ಲೈಫ್ ಲಾಂಗ್ ಮಾಡ್ಬೇಕು.
Life long life long ten thousand rupees ಈಗ.
ಹೌದು, ಟೆನ್ ತೌಸಂಡ್ ಟೆನ್ ತೌಸಂಡ್ ಆಗಲ್ಲ, ಅದಕ್ಕೆ ಕಮ್ಮಿನೇ ಆಗ್ತದೆ, ಬರ್ತಾ ಬರ್ತಾ ಕಮ್ಮಿ ಆಗುತ್ತೆ. ಅದು ಡಿಪೆಂಡ್ ಆನ್ the liver. ಒಬ್ರಿಗೆ ಜಾಸ್ತಿ ಆಗ್ಬೋದು, ಇನ್ನೊಬ್ರಿಗೆ ಕಮ್ಮಿನೂ ಆಗ್ಬೋದು.
ಈಗ ಡಯಾಬಿಟಿಕ್ ಆದರೆ ಅಥವಾ ಮತ್ತೆ ಕಿಡ್ನಿ ರಿಲೇಟೆಡ್ ಆದರೆ ಸ್ವಲ್ಪ ಇಶ್ಯೂಸ್ ಮಲ್ಟಿಪಲ್ ಆಗ್ತದೆ.
ಡಯಾಬಿಟಿಕ್ ಇದ್ದು ಅಂದ್ರೆ ಅರ್ಥ ಆಗ್ಲಿಲ್ಲ, ಡಯಾಬಿಟಿಕ್
ಡಯಾಬಿಟಿಕ್ ಅಂಡ್ ಕಿಡ್ನಿನೂ ಎರಡೂ ಇಶ್ಯೂಸ್ ಶುರುವಾದರೆ
ಹೌದು,
ಮತ್ತೆ ಮಲ್ಟಿಪಲ್ ಸಮಸ್ಯೆ ಶುರುವಾಗ್ತದೆ.
ಅದಕ್ಕೆ there is no end ಅಲ್ಲ ಸರ್, ಏನಾದ್ರೂ ಆಗ್ಬೋದಲ್ಲ.
ಮೂರು ವರ್ಷದ ಹಿಂದೆ ಇವ್ರಿಗೆ ಫ್ಯಾಟಿ ಲಿವರ್ ಆಗಿ, ಅಂದ್ರೆ ಸ್ಟೇಜ್ ನಮ್ಗೆ ಗೊತ್ತಾಗ್ಲಿಲ್ಲ. ಒಂದ್ ತಿಂಗಳಿದೆ ಲಾಸ್ಟ್ ಸಿರೋಸಿಸ್ ಲೆವೆಲ್ ಬಂದಿತ್ತು. ಆ, ಜಿಂದಾಲಲ್ಲಿ ನಾವು ಸಂಜೀವಿನಿ ಹಾಸ್ಪಿಟಲ್ ಅಲ್ಲಿ ತೋರಿಸಿದಾಗ ಬ್ರೀತಿಂಗ್ ಪ್ರಾಬ್ಲಮ್ ತುಂಬಾ ಆಗಿತ್ತು ಅವ್ರಿಗೆ. ಅಲ್ಲಿಂದ ಡಾಕ್ಟರ್ ರವಿಕಿರಣ್ ಅವ್ರಿಗೆ ರೆಫರ್ ಮಾಡಿದ್ರು. ಕಂಪ್ನಿ ಕಡೆಯಿಂದನೇ ಎನ್ ಎಚ್ಗೆ ಡಾಕ್ಟರ್ ರವಿಕಿರಣ್ ಅವ್ರನ್ನ ರೆಫರ್ ಮಾಡಿದ್ರು. ಸೊ ಅಲ್ಲಿಂದ ನಾವು ಟೂ ತೌಸಂಡ್ ಟ್ವೆಂಟಿ ಡಿಸೆಂಬರ್ ಅಲ್ಲಿ, ನವೆಂಬರ್ ಎಂಡಿಂಗ್ ಕರ್ಕೊಂಡು ಹೋಗಿದ್ದು. ಆಮೇಲೆ ಸರ್ ಎಲ್ಲ ನೋಡ್ಬಿಟ್ಟು ಅವ್ರಿಗೆ ಒನ್ ಮಂತ್ ಅಲ್ಲಿನೇ ಲಿವರ್ ಟ್ರಾನ್ಸ್ಪ್ಲಾಂಟ್ ಆಗ್ಬೇಕು ಅಂತ ಹೇಳಿದ್ರು. ಹ್ಮ್ ಆ, ಅವಾಗ ಆಕ್ಚುಲಿ ಲೈವ್ ಡೋನರ್ ಅಂತ ನಮಗೂ ಅದ್ರದ್ದೇನು ನಾಲೆಜ್ ಇರ್ಲಿಲ್ಲ. ಸರ್ ಎಲ್ಲ ಹೇಳಿದ್ರು, ಡಾಕ್ಟ್ರೇ ಹೇಳಿದ್ರು. ಆ, ಅದ್ ಹೇಳಿದ್ಮೇಲೆ ಅದೃಷ್ಟವಶಾತ್ ನಂದೇ ಮ್ಯಾಚ್ ಆಯ್ತು. ಸೊ ನಾನ್ ಕೊಡ್ಬೋದು ಅಂತ ಹೇಳಿದ್ರು ಡಾಕ್ಟರ್. ಅದ್ರ ಬಗ್ಗೆ ಎಲ್ಲ ವಿವರಣೆ ಕೊಟ್ರು, ಅಂದ್ರೆ ಯಾವ ತರ ಏನು ಡೋನರ್ಗೆ ಏನ್ ತೊಂದ್ರೆ ಆಗಲ್ಲ. ಎಕ್ಸಾಂಪಲ್ ನಾನೇ ಇದ್ದೀನಿ, ಯಾಕಂದ್ರೆ ನನ್ಗೆ ಯಾವುದೇ ರೀತಿಯಾದ ತೊಂದ್ರೆ ಏನೂ ಆಗ್ಲಿಲ್ಲ. ಆವಾಗ ನನ್ಗೆ ಸಪೋರ್ಟಿವ್ ಅಂತ ಯಾರು ಇರ್ಲಿಲ್ಲ. ಡಾಕ್ಟರ್ ಏನ್ ಮಾತಾಡಿದ್ರು, ಅವ್ರು ಹೇಳಿದ್ರು, ಅದೇ ನನ್ಗೆ ಭರವಸೆ ಕೊಟ್ಟಿದ್ದು. ಯಾಕಂದ್ರೆ ನಾನ್ ನಾನು ಒಬ್ಳೇ ಇದ್ದೆ, ಅಲೋನ್ ಇದ್ದೆ ನಾನು. ಅವ್ರನ್ನ ನೋಡ್ಕೊಳಿಕಾಯ್ತು, ನನ್ ಜೊತೆಗೆ ಯಾರು ಇರ್ಲಿಲ್ಲ, ಒಬ್ಳೇ ಕರ್ಕೊಂಡು ಹೋಗಿದ್ದೆ. ಅಲ್ಲಿ ನನ್ಗೆ ಎನ್ ಎಚ್ ಅಲ್ಲಿ ಡಾಕ್ಟರ್ ಪರಿಚಯ ಆಗಿ ಎಲ್ಲ ಅಲ್ಲಿ ಅದೊಂದು ಟೀಮ್ ನನ್ಗೆ ಫ್ಯಾಮಿಲಿ ಅಟ್ಮಾಸ್ಫಿಯರ್ ಕೊಡ್ತು. ಅಂದ್ರೆ ನನ್ಗೆ ಯಾರು ಇಲ್ಲ ಅನ್ಕೊಂಡು ಹೋಗಿದ್ದೆ. ಬಟ್ ಡಾಕ್ಟರ್ ರವಿಕಿರಣ್ ಅವ್ರ ಹತ್ರ ಮಾತಾಡಿದ ಅರ್ಧ ಅವ್ರ ಮಾತಿಂದ ನನ್ಗೆ ಅರ್ಧ ಧೈರ್ಯ ಬಂತು. ಅಂದ್ರೆ ಲಿವರ್ ಟ್ರಾನ್ಸ್ಪ್ಲಾಂಟ್ ಆದ್ಮೇಲೆ ಹೆಂಗೆ ಅಂದ್ರೆ ಅವ್ರ ಸ್ಟೇಜ್ ಉಳಿತಾರೋ ಇಲ್ಲೋ ಅನ್ನೋ ಡೌಟ್ ಮೇಲೆನೆ ಇದ್ದೆ ನಾನು. ಯಾಕಂದ್ರೆ ತುಂಬಾ ಬ್ರೀತಿಂಗ್ ಪ್ರಾಬ್ಲಮ್ ಇತ್ತು. ಆ ಬ್ರೀತಿಂಗ್ ಪ್ರಾಬ್ಲಮ್ ಹೆಂಗಿತ್ತು ಅಂದ್ರೆ ಅವಾಗ್ಲೇ ಏನಾಗುತ್ತೋ ದಿನ ದಿನನೂ ಡೌಟ್ ಪಡೋ ತರನೇ ಇತ್ತು. ಬಟ್ ಅರ್ಧ ಡಾಕ್ಟರ್ ರವಿಕಿರಣ್ ಅವ್ರು ಮಾತಾಡಿದ ರೀತಿಯಿಂದನೇ ನಮ್ಗೆ ಧೈರ್ಯ ಬಂತು, ಸ್ಪೆಷಲಿ ನನ್ಗೆ. ಯಾಕಂದ್ರೆ ಅವ್ರಂತೂ ಆ, ಯಾವುದೇ ರೀತಿಯಿಂದ ಏನು ಗೊತ್ತಿರ್ಲಿಲ್ಲ. ನಾನು ಒಬ್ಳೇ ಇದ್ದೀನಿ ಅಂದ್ರೂ ನನ್ಗೆ ಸಪೋರ್ಟಿವ್ ಆಗಿ ನಿಂತಿದ್ದು ಡಾಕ್ಟರ್ ರವಿಕಿರಣ್ ಅವರೇ. ಆ ಟೀಮ್ ಎಲ್ಲಾದ್ರೂ ನನ್ಗೆ ಅದು ಸಪೋರ್ಟ್ ಸಿಕ್ತು ಹಾಸ್ಪಿಟಲ್ ಕಡೆಯಿಂದ. ಮತ್ತೆ ಪ್ರತಿಯೊಂದು ಯಾವ್ದೇ ಡೌಟ್ ಬಂದ್ರು ಡಾಕ್ಟರ್ ಅವರು ಅಂದ್ರೆ ಬಹಳ ಸಹಕರಿಸಿದ್ದು. ನನ್ಗೆ ಒಂದ್ ಫ್ಯಾಮಿಲಿ ಅಟ್ಮಾಸ್ಫಿಯರ್ ಕೊಟ್ಟಿದ್ದು ಅವರಿಂದಾನೆ. ಯಾಕಂದ್ರೆ ಯಾವಾಗ ಬಹಳ ಡೌಟ್ ಬರ್ತಿತ್ತು, ಯಾರು ಕೇಳ್ಬೇಕು ಏನು ಗೊತ್ತಾಗ್ತಾ ಇರ್ಲಿಲ್ಲ. ಸರ್ ಕಾಲ್ ಮಾಡಿ ಮಾಡಿ ನನ್ಗೆ ಸುಮಾರು ತೊಂದ್ರೆನೇ ಕೊಡ್ತಿದ್ದೆ ಅನ್ಬೋದು. ಆ ಪ್ರತಿ ಸರ್ತಿನೂ ಧೈರ್ಯ ತುಂಬಿ ಏನು ಆಗಲ್ಲ, ಯಾವ ತರ ಏನು ಅಂತ ಅವ್ರು ಹೇಳಿದ್ದನ್ನು ಫುಲ್ ಫಾಲೋ ಮಾಡ್ಕೊಂಡ್ ಬಂದೆ. ಮೇನ್ಲಿ ಅದು ಡಾಕ್ಟರ್ ಏನೇನ್ ಸಜೆಷನ್ ಮಾಡ್ತಾ ಇದ್ರು ಅದನ್ನೆಲ್ಲ ಫಾಲೋ ಮಾಡ್ಕೊಂತ ಬಂದ್ವಿ. ಆಮೇಲೆ ಹಿಂಗ್ ಲಿವರ್ ಟ್ರಾನ್ಸ್ಪ್ಲಾಂಟ್ ಅಂದ್ರು ಅದ್ರದ್ದು ಫಾಲೋ ಅಪ್ ಎಲ್ಲ ಹೇಳಿದ್ರು, ಮಾಡ್ಸ್ಕೊಂಡ್ ಬಂದ್ವಿ. ಅದಾದ್ಮೇಲೆನೂ ಆರಾಮಾಗಿದ್ದಾರೆ. ಅದು ಟ್ರಾನ್ಸ್ಪ್ಲಾಂಟ್ ಆದ್ಮೇಲೆ ನಾನು ಬೇಗ ಚೇತರಿಸ್ಕೊಂಡೆ. ಯಾಕಂದ್ರೆ ಅದಾದ್ಮೇಲೆ ನಾನೇ ನೋಡ್ಕೋಬೇಕಾಗಿತ್ತು ಅವ್ರಿಗೆ, ಅವಾಗ್ಲೂ ಯಾರು ಸಪೋರ್ಟ್ ಇರ್ಲಿಲ್ಲ. ಸೊ ಅದ ನಾನು ಆಪರೇಷನ್ ಆಗಿ ಒಂದ್ ಹದಿನೈದು ದಿನ ಆದ್ಮೇಲೆ ನಾನೇ ಅವ್ರಿಗೆ ಹಾಸ್ಪಿಟಲ್ ಕರ್ಕೊಂಡು ಹೋಗಿ ಎಲ್ಲ ನೋಡ್ಕೊಂಡ್ ಬಂದೆ. ಸೊ ನೋಡ್ಸ್ಕೊಂಡ್ ಬರ್ತಾ ಇದ್ದೆ. ಇಬ್ಬರಿಗೂ ಟ್ರೀಟ್ಮೆಂಟ್ ಕರೆಕ್ಟ್ ಆಗಿದ್ದಾಯ್ತು. ಅವ್ರು ಏನ್ ಸಜೆಷನ್ ಕೊಡ್ತಾ ಇದ್ರಲ್ಲ ಅದು ಮೇನ್ ಫಾಲೋ ಮಾಡ್ಕೊಂತ ಬಂದ್ವಿ, ಎಲ್ಲೂ ಮಿಸ್ ಮಾಡ್ಲಿಲ್ಲ. ಒಂದ್ ಫುಡ್ ರೀತಿಯಿಂದ ಆಗಿರೋದು ಈ ಕ್ಷಣಕ್ಕೂ ಇವತ್ತಿನವರೆಗೂ ಯಾವ್ದು ತೊಂದರೆ ಆಗಿಲ್ಲ. ಮೂರು ವರ್ಷದಿಂದ ಆರಾಮಾಗಿದ್ದೀವಿ, ನಾನು ಆರಾಮಾಗಿದ್ದೇನೆ. ಇಮಿಡಿಯೇಟ್ ನಾವು ಆಪರೇಷನ್ ಆದ ಒಂದ್ ಮೂರ್ ತಿಂಗಳಾದ್ಮೇಲೆ ನಾನು ಜಾಬ್ ಜಾಯ್ನ್ ಆದೆ. ನಾನು ಸ್ಕೂಲಲ್ಲಿ ಟೀಚರ್ ಇದ್ದೀನಿ. ಸೊ ನಾನು ಜಾಬ್ ಹೋದೆ, ಇವ್ರು ಒಂದ್ ನಾಲ್ಕು ತಿಂಗಳಾದ್ಮೇಲೆ ಇವ್ರನ್ನು ಜಾಬ್ ಸ್ಟಾರ್ಟ್ ಮಾಡ್ಕೊಂಡ್ರು. ಸೊ ಇವತ್ತಿನ ತನಕ ನಮ್ಗೆ ಏನು ತೊಂದರೆ ಆಗಿಲ್ಲ. ಅದು ತೊಂದರೆ ಆಗಿಲ್ಲ ಅಂತಂದ್ರೆ ನಾವು ಮಾಡ್ತೀವಿ ಅನ್ನೋದಕ್ಕಿಂತ ಹೆಚ್ಚಾಗಿ ಡಾಕ್ಟರ್ ಏನ್ ಹೇಳ್ತಾ ಬಂದ್ರು ಅದನ್ನ ಫಾಲೋ ಮಾಡಿದ್ವಿ. ಯಾಕಂದ್ರೆ ನಮ್ಗಂತೂ ಅದ್ರದ್ದು ಏನು ಗೊತ್ತಿರ್ಲಿಲ್ಲ. ಫಸ್ಟ್ ನಾನು ಹೋದಾಗಂತೂ ಅದೇ ಭಯನೇ ಇತ್ತು. ಯಾಕಂದ್ರೆ ಎಲ್ಲಾರು ಲಿವರ್ ಟ್ರಾನ್ಸ್ಪ್ಲಾಂಟ್ ಲಿವರ್ ಪ್ರಾಬ್ಲಮ್ ಆಗಿದೆ ಅಂದಾಗ ಉಳಿಯಲ್ಲ ಅನ್ನೋದನ್ನೇ ಜಾಸ್ತಿ ಕಿವಿ ತುಂಬಿಬಿಟ್ಟಿದ್ರು. ಡೌಟ್, ನೀನ್ ಹೋದವಳು ಹೆಂಗ್ ಒಬ್ಳೆ ಬರ್ತೀಯ ಅನ್ನೋದನ್ನೇ ಜಾಸ್ತಿ ಹೇಳಿದ್ರು. ಆದ್ರೆ ನನ್ಗೆ ಅದ್ ಯಾವ್ದು ಕಿವಿಯಲ್ಲಿ ಹಾಕೊಳ್ಳೋದು ನನ್ಗೆ ಧೈರ್ಯ ಬಂದಿದ್ದು ಅಂದ್ರೆ ಡಾಕ್ಟರ್ ರವಿಕಿರಣ್ ಅವ್ರು ಹೇಳಿದ್ ಒಂದ್ ಮಾತು. ಅರ್ಧ ನಮ್ಮಿಬ್ರಿಗೆ ಹೆಂಗಂತಂದ್ರೆ ಟ್ರೀಟ್ಮೆಂಟ್ ಅಂತ ಅಲ್ಲ, ಸರ್ ನೋಡ್ಬೇಕಂತ ಮಾತಾಡ್ಸ್ಬೇಕಂತಾದ್ರೂ ಬರ್ತೀವಿ. ಯಾಕಂದ್ರೆ ಅವ್ರ ಮಾತೇ ನಮ್ಗೆ ಒಂಥರ ಮೋಟಿವೇಟ್ ಇದ್ದಂಗೆ, ಆರಾಮ್ ಇರ್ತೀವಿ ಅನ್ನೋ ಧೈರ್ಯ ಬರೋದು ಮೇನ್ ಅದ್ರಿಂದಾನೆ. ಆ ತೊಂದ್ರೆ ಅಂತೂ ನಮ್ಗೆ ಏನೂ ಆಗಿಲ್ಲ.
ಈಗ ನೀವು ನಾರ್ಮಲ್ ಫುಡ್ ತಗೊಳ್ತಾ ಇದ್ದೀರಾ ಅಥವಾ
ಹೌದು, ನಾರ್ಮಲ್ ಫುಡ್ ಅಂದ್ರೆ ಆಯಿಲ್ ಡೈಟ್ ಡೈಟಿಂಗ್ ಎಲ್ಲ ಏನ್ ಸರ್ ಹೇಳಿದ್ರು, ಡಾಕ್ಟರ್ ಫಾಲೋ ಮಾಡಂತ ಹೇಳಿದ್ರು ಅದೇ ತರ. ಬಟ್ ಹಂಗಂತ ಹೇಳಿ ತೀರಾ ಏನು ತಿನ್ನೋದಂಗೇನಿಲ್ಲ.
ಇಲ್ಲ ಹಾಟ್ ಫುಡ್, ರೋಟಿ ಎಲ್ಲ ತಗೊಳ್ತಾ ಮೆಡಿಸನ್ಸ್
ಹಾ ಸರ್, ಮೆಡಿಸಿನ್ಸ್ ನನಗೇನು ಮೆಡಿಸಿನ್ಸ್ ಇಲ್ಲ ಸರ್, ಅವರಿಗೆ ಮೆಡಿಸಿನ್ಸ್ ಇದೆ,
ಡೋನರ್ಗೇನೂ ಇಲ್ಲ.
ಡೋನರ್ಗೆ ಏನಿಲ್ಲ ಸರ್. ಅಂದ್ರೆ ನಂಗೆ ಏನು ತೊಂದ್ರೆನೂ ಆಗಿಲ್ಲ ಸರ್, ನಾನು ಆರಾಮಾಗಿ ಇದ್ದೀನಿ. ಅವಾಗ ಆಪರೇಷನ್ ಆದಾಗ ಏನು ಒನ್ ಮಂತ್ ಕೊಟ್ಟಿದ್ರು ಮೆಡಿಸಿನ್, ಅದಾದ್ಮೇಲೆ ನನಗೆ ಯಾವ ತೊಂದರೆ ಆಗಿಲ್ಲ, ಆರಾಮಾಗಿದೆ
ವೆಯ್ಟ್ಸ್ ವೆಯ್ಟ್ಸ್ ಎಲ್ಲ ಎತ್ತೀರಾ?
ಸರ್.
ಸ್ಟೆಪ್ಸ್ ಹತ್ತೋದು, ವೆಯ್ಟ್ ಎತ್ತೋದು?
ಹಾ ಸರ್, ಸ್ಟೆಪ್ಸ್ ಎಲ್ಲ ಹತ್ತಿ. ನಂದು ಸ್ಕೂಲಲ್ಲಿ ನನ್ನ ಪ್ರತಿಯೊಂದು ಕ್ಲಾಸ್ಗೂ ಫೋರ್ತ್ ಫ್ಲೋರ್ ಹೋಗ್ಬೇಕು, ಲಿಫ್ಟ್ ಇಲ್ಲ, ಸ್ಟೆಪ್ಸ್ ಹತ್ಕೊಂಡೇ ಹೋಗ್ತೀನಿ.
ಜಿಂದಾಲ್ ಸ್ಕೂಲಲ್ಲಿ ಇದೆ.
ಹೌದು ಸರ್. ಸೊ ಹಾಗಾಗಿ ಒಂದ್ ಸ್ಟೆಪ್ ಒಂದ್ ಕ್ಲಾಸ್ ಮೇಲೆ ಇರುತ್ತೆ, ಮತ್ತೆ ಸೆಕೆಂಡ್ ಪೀರಿಯಡ್ ಕೆಳಗೆ ಬರ್ತೀನಿ. ಆ ಥರ ನಾನು ಒಂದು ಹತ್ತು ಹದಿನೈದು ಸರ್ತಿ ಹತ್ತಿ ಇಳಿತೀನಿ. ಬಟ್ ಆದ್ರೂ ನನ್ಗೇನು ಆಯಾಸ ಆಗೋದಾಗ್ಲಿ ಅಥವಾ ಸ್ಟ್ರೈನ್ ಆಗ್ಲಿ ಪೇನ್ ಆಗೋದು ಏನು ಆಗ್ತಾ ಇಲ್ಲ ಸರ್, ಆರಾಮಾಗಿದ್ದೀನಿ.
ಅಮೌ ಅಮೌಂಟ್ ಎಷ್ಟು ಖರ್ಚಾಯ್ತು ಅಮೌಂಟು?
ಅದು ಹಾಸ್ಪಿಟಲ್ ಪ್ಯಾಕೇಜ್ ಇತ್ತು ಸರ್, ಟ್ವೆಂಟಿ ಒನ್ ಲ್ಯಾಕ್ಸ್, ಅದೇ ಅಷ್ಟೇ.
ಹಾಂ, ಟ್ವೆಂಟಿ ಒನ್ ಲ್ಯಾಕ್ಸ್.
ಹೌದು, ಅಂದ್ರೆ ಪ್ಯಾಕೇಜ್ ಇತ್ತು ಸರ್ ಅದರಲ್ಲಿ. ಅದಾದ್ಮೇಲೆ ಏನ್ ಮತ್ತೆ ಏನಿಲ್ಲ, ನೀವು ನಾರ್ಮಲ್ ಇವಾಗ ಫಾಲೋ ಅಪ್ ಏನಿರುತ್ತೋ ಅದು ಅಷ್ಟೇ
ಒಂದು ಪ್ಯಾಕೇಜ್ ಅಂದ್ರೆ ಹೆಂಗೆ, ಏನು ಪ್ಯಾಕೇಜ್ ಪ್ಯಾಕೇಜ್ ಅಂದ್ರೆ ಹೆಂಗೆ ಅಂತೀನಿ, ಏನು ಪ್ಯಾಕೇಜ್ ಅಂತ?
ಸರ್.
ಪ್ಯಾಕೆಟ್ ಅಲ್ಲ, ಪ್ಯಾಕೆಟ್.
ಟ್ವೆಂಟಿ ಒನ್ ಲ್ಯಾಕ್ ಪ್ಯಾಕೇಜ್ ಅಂತೀರಲ್ಲ, ಪ್ಯಾಕೇಜ್ ಅಂದ್ರೆ ಏನಂತ ಗೊತ್ತಾಗಲ್ಲ.
ಅಂದ್ರೆ ಅದ್ರಲ್ಲಿ ನಮ್ದು ಆಪರೇಷನ್ಗೆ ಎಲ್ಲ ಏನಂತಂದೇಳಿ ಇರುತ್ತಲ್ಲ ಸರ್, ಅದು ನಾವು ಆ ಟೆಸ್ಟಿಂಗ್ಸ್ ಎಲ್ಲ ಇರುತ್ತಲ್ಲ. ಅಂದ್ರೆ ಬಿಫೋರ್ ತುಂಬಾ ಟೆಸ್ಟ್ ಇರ್ತದೆ, ನನ್ಗಾಯ್ತು ಇವ್ರಿಗಾಯ್ತು, ಸುಮಾರು ಟೆಸ್ಟ್ಗಳು ಇರ್ತವೆ, ಅದು ಎಲ್ಲ ಸೇರಿ ಬಂತು. ಬೇರೆ ಹಾಸ್ಪಿಟಲ್ಸ್ಗೆ ನಾನು ಮಾಡ್ ಎನ್ಕ್ವೈರಿ ಮಾಡಿದ್ದೆ ಸರ್ ಬಿಫೋರ್, ಅಲ್ಲಿ ಕಂಪೇರ್ ಮಾಡಿದ್ರೆ ಇಲ್ಲಿ ಕಡಿಮೆ ಇತ್ತು. ನನ್ಗೆ ಏನಿಲ್ಲ ಅಂದ್ರೂ ತ್ರೀ ಟು ಫೋರ್ ಲ್ಯಾಕ್ಸ್ ಕಡಿಮೆ ಆಯ್ತು ಸರ್ ಬೇರೆ ಹಾಸ್ಪಿಟಲ್ಗೆ. ಆಮೇಲೆ ಫೈನಾನ್ಷಿಯಲಿನೂ ನನಗೆ ಸಪೋರ್ಟ್ ಸಿಕ್ತು ಸರ್ ಅಲ್ಲಿ. ಆಮೇಲೆ ನಾನು ಏನು ಎಕ್ಸ್ಟ್ರಾ ಪೇ ಅಮೌಂಟ್ ಮಾಡಿಲ್ಲ, ಅಮೌಂಟ್ ಪೇ ಮಾಡಿಲ್ಲ. ಆಪರೇಷನ್ ಆದ್ಮೇಲೆ ಯಾವುದೇ ರೀತಿಯಾದ ಎಕ್ಸ್ಟ್ರಾ ಅಮೌಂಟ್ ಪೇ ಮಾಡಿಲ್ಲ, ಅದಕ್ಕೂ ಡಾಕ್ಟರ್.
ನೇಚರ್ ಆಫ್ ಕೆಲಸ ಇದೆ, ಎಂತ ಮಾಡಿ?
ಪೊಸಿಷನ್.
ಪೊಸಿಷನ್ ನಾನು ಅಸಿಸ್ಟೆಂಟ್ ಮ್ಯಾನೇಜರ್ ಇದ್ದೀನಿ.
ಅಲ್ಲಿ ಟೌನ್ ಹತ್ತಿರದಲ್ಲಿ ಕೆಲಸ ಮಾಡ್ತೀನಿ ಸರ್ ನಾನಲ್ಲಿ. ನನಗೆ ಬಹಳ ಆರಾಮ ಇರ್ತಿರ್ಲಿಲ್ಲ ಸರ್. ಅವಾಗ ನಮ್ಮ ವೈಫೇ ಕರ್ಕೊಂಡು ಹೋಗಿದ್ರು ಹಾಸ್ಪಿಟ್ಲಿಗೆ. ಬಟ್ ಅಲ್ಲಿ ಏನಾಯ್ತು ಅಂತ ಕೂಡ ನನಗೆ ಅವಾಗ ಗೊತ್ತಾಗ್ತಿರ್ಲಿಲ್ಲ ಜಾಸ್ತಿ. ಅಂತದ್ರಲ್ಲಿ ಇವರೇ ಎಲ್ಲ ಕರ್ಕೊಂಡು ಹೋಗಿ ಸರ್ ಹತ್ರ ಮೀಟ್ ಮಾಡಿ, ನಾವು ಮೇಜರ್ ಆಗಿ ಜಾಸ್ತಿ ಸಪೋರ್ಟ್ ಮಾಡೋದು ರವಿಕಿರಣ್ ಸರ್. ಅವರಿಂದ ನಾವು ಸ್ಟೇಜಲ್ಲಿ ಕೂತಿ ಇಷ್ಟು ಮಾತಾಡ್ತೀವಿ ಅಂದ್ರೆ ರವಿಕಿರಣ್ ಸರ್ ಒಂದು ಆಶೀರ್ವಾದ ಅಂತ ಹೇಳ್ಬೋದು ನಾವು.
ಈಗ ಡೈಲಿ ಎಷ್ಟು ವರ್ತದ ಮೆಡಿಸಿನ್ ತಗೊಳ್ತಾ ಇದ್ದೀರಾ? ಹಂಡ್ರೆಡ್ ರುಪೀಸ್ ತಗೊಳ್ತಾ ಇದ್ದೀರಾ?
ಡೈಲಿ ವರ್ಕ್ ಮೆಡಿಸಿನ್ ನಿಯರ್ಲಿ ಒಂದು ಸೆವೆನ್ ಹಂಡ್ರೆಡ್ ರುಪೀಸ್ ಹಂಗೆ ಆಗ್ಬೋದು ಅಂತ ಅನ್ಕೊಂಡಿದ್ದೀನಿ.
ಎಷ್ಟು
ಸೆವೆನ್ ಹಂಡ್ರೆಡ್ ರುಪೀಸ್ ಇರುತ್ತೆ ಹೆಚ್ಚು ಕಡಿಮೆ Per day.
ಪರ್ ಡೇ?
ಆ, ಅದಕ್ಕಿಂತ ಮುಂಚೆ ನಾನು ಸುಮಾರು ಅತ್ತಿದ್ದೀನಿ, ಅಂದ್ರೆ ಕಳ್ಕೊಂತೀನಿ ಅನ್ನೋದು ಅದೊಂದು ಇರುತ್ತಲ್ವಾ, ಅದು ಹ್ಮ್, ಬಹಳ ನರ್ವಸ್ ಇದ್ದೆ. ಬಟ್ ಇಲ್ಲಿ ಸರ್ ಅವತ್ ಮಾತಾಡಿದ ದಿನ ಆದ್ಮೇಲೆ ಆಮೇಲೆ ನಾನು ಅತ್ತೇ ಇಲ್ಲ. ಒಂದೇ ಸರ್ತಿ ಸ್ವಲ್ಪ ಎಮೋಷನಲ್ ಆಗಿದೆ ಅಂದ್ರೆ ಆಪರೇಷನ್ ಹೋಗೋ ಬಿಫೋರ್, ಅಂದ್ರೆ ಫಸ್ಟ್ ನನ್ ಕರ್ಕೊಂಡು ಹೋಗ್ತಾ ಇದ್ರು, ಇವ್ರು ಬಿಟ್ಟು ಹೋಗ್ತಾ ಇದ್ನಲ್ಲ ಅನ್ನೋ ಒಂದು ಎಮೋಷನಲ್ ಫೀಲ್ ಇತ್ತು ಅಷ್ಟೇ ಬಿಟ್ಟು, ಅದಾದ್ಮೇಲೆ ನಾನು ಒಂದಿನನೂ ಕಣ್ಣೀರ್ ಹಾಕಿಲ್ಲ. ಇವನ್ ನನ್ ಪೇರೆಂಟ್ಸ್ ಅವ್ರು ಯಾರಾದ್ರೂ ಕಾಲ್ ಮಾಡಿ ಅವ್ರು ಅಳ್ತಾ ಇದ್ರು ಅಳೋಗಿದ್ರೆ ಕಾಲ್ ಮಾಡ್ಬೇಡಿ ಅಂತ ಹೇಳ್ತಾ ಇದ್ದೆ. ಯಾಕಂದ್ರೆ ನಾನು ಧೈರ್ಯವಾಗಿದ್ದೆ. ಅದು ಆ ಧೈರ್ಯ ಬರ್ಲಿಕ್ಕೆ ಕಾರಣ ಮತ್ತೆ ಡಾಕ್ಟರ್ ರವಿಕಿರಣ್ ಅವ್ರು ಮಾತಾಡಿದ ರೀತಿ, ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ ರೀತಿ, ಅಂದ್ರೆ ನನ್ಗೆ ಅದು ಅವ್ರ ಮಾತಲ್ಲಿ ಆ ಟ್ರಸ್ಟ್ ಬಂತು, ಏನೂ ಆಗಲ್ಲ ಇನ್ನು ಉಳಿತಾರೆ.
ಇವರು Diabetic non diabetic?
Non diabetic sir, diabetic ಇಲ್ಲ.
Non diabetic.
ಹಾ,
ಮತ್ತೆ ಹೆಂಗೆ ಫ್ಯಾಟಿ ಲಿವರ್ ಹೆಂಗೆ ಐಡೆಂಟಿಫೈ ಮಾಡಿದ್ರು?
ಹೇಳ್ತಾರೆ.
ನಾವು ಹೋಗೋದ್ರಲ್ಲಿ ಅಂದ್ರೆ ನಮಗ್ ಗೊತ್ತಾಗಿಲ್ಲ ಸರ್. ನಾವು ಹೋಗೋಷ್ಟೊತ್ತಿಗೆ ಅವ್ರ ಹತ್ರ ಹೋಗೋದ್ರೆ ಆಲ್ಮೋಸ್ಟ್ ಸೀರಿಯಸ್ ಇದೆ ಅಂತಾನೆ ಹೇಳಿದ್ರು. ಅದು ಹೆಂಗೆ ಏನು ಅಂತ ನಮ್ಗೆ ಐಡಿಯಾ ಆಗ್ಲಿಲ್ಲ. ಆಮೇಲೆ ಡಾಕ್ಟರ್ ಎಕ್ಸ್ಪ್ಲೇನ್ ಮಾಡಿದ್ದು.